ಅಕ್ಕ ವಿಷ್ಣು, ನೀನಿಲ್ಲದೆ ಈ ಮನೆ ನನ್ನಿಂದ ನೋಡಲಾಗುತ್ತಿಲ್ಲ, ನನ್ನಿಂದ ನೋಡಲಾಗುತ್ತಿಲ್ಲ. ನಂದನ ಮರೆತಿದ್ದ ಈ ಮನೆಯನ್ನು ನೋಡುತ್ತಿದ್ದರೆ ನನ್ನ ಕರುಳೆ ಕಿತ್ತು ಅಂತಾಗುತ್ತದೆ ವಿಷ್ಣು, ಕರುಳೆ ಕಿತ್ತು ಬಂದಂತಾಗುತ್ತದೆ. ಕೊನೆಯವರೆಗೂ ನನ್ನ ಜೊತೆ ಇರ್ತೀಯ ಅಂತ ನನ್ನ ಕೊರಳಿಗೆ ಅರಿಶಿಣದ ದಾರವನ್ನು ಕಟ್ಟಿದೀಯಲ್ಲ, ಈಗ ಈಗ ನಡುದಾರಿಯಲ್ಲಿ ನನ್ನನ್ನು ಬಿಟ್ಟು ಹೊರಟು ಹೋದೆಯಲ್ಲ ವಿಷ್ಣು, ಹೊರಟು ಹೋದೆಯಲ್ಲ. ಹೇಳು, ನನ್ನನ್ನೇಕೆ ಬಿಟ್ಟು ಹೊರಟು ಹೋದೆ ವಿಷ್ಣು? ನನ್ನನ್ನೇಕೆ ಬಿಟ್ಟು ಹೊರಟು ಹೋದೆ?
ಶಾರದಾ, ಶಾರದಾ, ಯಾಕೆ ಶಾರದಾ ನನ್ನನ್ನು ನೋಡಿ ನಗುತ್ತಿರುವೆ ಅಲ್ಲ? ಯಾಕೆ ನಾನು ಕರೆದಿದ್ದು ನಿನಗೆ ಕೇಳಲಿಲ್ಲವೇ? ಮಾತಾಡು ಶಾರದಾ, ಒಂದೇ ಒಂದು ಸಾರಿ ನನ್ನ ಜೊತೆ ಮಾತಾಡು ಶಾರದಾ, ಮಾತಾಡು. ಹೇ ವಿಷ್ಣು, ನೀನು ಕೂಡ ನನ್ನನ್ನು ನೋಡಿ ನಗುತ್ತಿರುವೆ ಅಲ್ಲೋ? ಹೇಳು ವಿಷ್ಣು, ನೀನಾದರೂ ಈ ನಿಮ್ಮ ಅತ್ತಿಗೆಗೆ ಒಂದೇ ಒಂದು ಸಾರಿ ಮಾತಾಡು ಅಂತ ಹೇಳು ವಿಷ್ಣು, ಹೇಳು. ಹೇ ವಿಷ್ಣು, ಈ ಜೀವದ ಜ್ಯೋತಿ ನನ್ನನ್ನು ಈ ರೀತಿಯಾಗಿ ಒಂಟಿ ಮಾಡಿ ಹೋಗಿದ್ದು ಯಾವ ನ್ಯಾಯ ವಿಷ್ಣು, ಯಾವ ನ್ಯಾಯ?
ಮಾವ, ಸಮಾಧಾನ ಮಾಡಿಕೊಳ್ಳಿ ಮಾವ, ಸಮಾಧಾನ ಮಾಡಿಕೊಳ್ಳಿ. ಆಗಿ ಹೋದ ಘಟನೆಯನ್ನು ಮರೆಯಲೇಬೇಕು ಮಾವ, ಮರೆಯಲೇಬೇಕು. ನೀವೇ ಈ ರೀತಿ ಅತ್ತರೆ ನಮ್ಮ ಗತಿಯೇನು ಮಾವ, ನಮ್ಮ ಗತಿಯೇನು? ಆದ ಘಟನೆಯನ್ನು ಮರೆಯಲೇಬೇಕು ಮಾವ, ಮರೆಯಲೇಬೇಕು.
ಮರೆಯುವ ಘಟನೆಯಾಗಿದ್ದರೆ ಅದನ್ನು ಸಲೀಸಾಗಿ ಮರೆತು ಬಿಡಬಹುದಿತ್ತು. ಹರಿಯುವ ಹಾಳೆಯಾಗಿದ್ದರೆ ಅದನ್ನು ಹರಿದು ಸುಟ್ಟಾಕಿ ಬಿಡಬಹುದಿತ್ತು. ಆದರೆ ಈ ನನ್ನ ಹೃದಯದಲ್ಲಿ ಮನೆ ಮಾಡಿಕೊಂಡಿರುವ ಈ ನನ್ನ ಎರಡು ಜೀವದ ಮುತ್ತುಗಳನ್ನು ಹೇಗೆ ಮರೆಯಲಿ ಪ್ರಿಯ, ನಾನು ಹೇಗೆ ಮರೆಯಲಿ?
ಹೇಗಾದ್ರೂ ಮಾಡಿ ಮರೆಯಲೇಬೇಕು ಮಾವ, ಮರೆಯಲೇಬೇಕು.
ಪಾಪ, ಹೊಟ್ಟೆಯಲ್ಲಿ ಬೆಂಕಿಯನ್ನಿಟ್ಟುಕೊಂಡು ಮೇಲ್ನೋಟಕ್ಕೆ ಮಾತ್ರ ನನಗೆ ಸಮಾಧಾನ ಹೇಳುವ ನಿನ್ನ ನೋವಿನ ಸಂಕಟ ನನಗೆ ಅರ್ಥವಾಗುವುದಿಲ್ಲವೆಂದು ಕೊಂಡಿರುವೇನಮ್ಮ.
ಇನ್ನು ಬಾಳಿ ಬದುಕಬೇಕಾದ ಆ ನಿನ್ನ ಜೀವನದಲ್ಲಿ ಆ ವಿಧಿ ಇಷ್ಟು ಬೇಗ ಆಟವಾಡಬಾರದಿತ್ತು ಪ್ರಿಯ, ಆಟವಾಡಬಾರದಿತ್ತು.
ಏನು ಮಾಡುದು ಮಾವ, ನಾವು ಕೂಡಿ ಬಾಳೋದು ಆ ವಿಧಿಗೆ ಇಷ್ಟವಿಲ್ಲವೆಂದಾಗ ನಾವಾದ್ರೂ ಏನು ಮಾಡಲು ಸಾಧ್ಯ ಮಾವ, ಏನು ಮಾಡಲು ಸಾಧ್ಯ?
ಛೇ ಛೇ, ಹಾಗೇಕೆ ಮಾತನಾಡುತ್ತಿರುವ ಪ್ರಿಯ? ನೀನಿನ್ನು ಬಾಳಿ ಬದುಕಬೇಕಾದವಳು. ಈಗ ಇಲ್ಲದ ವಿಷ್ಣುನನ್ನು ಮರೆತು ಒಂದು ಯಾವುದಾದ್ರೂ ಒಳ್ಳೆಯ ಹುಡುಗನ ಜೊತೆ ಮದುವೆ ಮಾಡಿಕೊಂಡು ಹಾಯಾಗಿ ಜೀವನ ಮಾಡಿಕೊಂಡು ಹೋಗು ಪ್ರಿಯ.
ಮಾವ, ಏನ್ ಹೇಳ್ತಿದ್ದೀರ ನೀವು? ನಾನು ಇನ್ನೊಂದು ಮದುವೆಯಾಗಬೇಕಾ? ಮನಸ್ಸು ಒಬ್ಬರಿಗೆ ಕೊಟ್ಟು ಈ ದೇಹವನ್ನು ಇನ್ನೊಬ್ಬರಿಗೆ ಕೊಡುವ ಮದುವೆ ನನಗೆ ಬೇಡ ಮಾವ, ನನಗೆ ಬೇಡ. ಈ ಜೀವ ಇರೋದೇ ವಿಷ್ಣುಗೋಸ್ಕರ ಅಂದಾಗ ಈ ಜೀವಂತ ಇರುವವರೆಗೂ ವಿಷ್ಣುನೇ ನನ್ನ ಗಂಡ ಮಾವ, ನನ್ನ ವಿಷ್ಣುನೇ ನನ್ನ ಗಂಡ. ನನಗೆ ಮದುವೆ ಬೇಡ ಮಾವ, ನನಗೆ ಮದುವೆ ಬೇಡ.
ಅಣ್ಣ, ಅತ್ತಿಗೆ.
ಹಾ, ಬಾರಪ್ಪ ವಿಜಯ್.
ಅಣ್ಣ, ಆಶೀರ್ವಾದ ಮಾಡಣ್ಣ.
ಎದ್ದೇಳಪ್ಪ, ಆ ಸದ್ಗುರು ಸಿದ್ಧಾರೂಢ ನಿನ್ನನ್ನು ಚೆನ್ನಾಗಿ ಇಟ್ಟಿರಲಿ. ಹಾ ವಿಜಯ್, ಯಾರಪ್ಪ ಇವರು?
ಅಣ್ಣ, ಇವಳು ನಾನು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ವಿ. ಇಬ್ಬರ ನಡುವೆ ಸ್ನೇಹವಾಯಿತು. ಆ ಸ್ನೇಹ ಹಾಗೆ ಪ್ರೀತಿಯಾಗಿ ತಿರುಗಿದಣ್ಣ. ಇವಳ ಹೆಸರು ಮೇಘನಾ ಅಂತ, ತುಂಬಾ ಒಳ್ಳೆಯವಳು.
ಹೋಗ್ಲಿ ಬಿಡು ವಿಜಯ್, ಮೇಘನನ್ನು ಕರ್ಕೊಂಡು ಬಂದಿದ್ಯಾ, ನಡೆ ಎಲ್ಲ ಜೊತೆಗೂಡಿ ಊಟ ಮಾಡೋಣಂತ.
ಹಾ ಅತ್ತಿಗೆಮ್ಮ, ಒಂದು ನಿಮಿಷ. ಅಣ್ಣ, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ.
ಏನು ನನ್ನ ಹತ್ತಿರನ? ಹೇಳು ವಿಜಯ್, ಅದೇನು ವಿಷಯ ಅಂತ?
ಅದು ಅದು ಅದೇ ಅಣ್ಣ, ನಿಮಗೆ ಯಾರಿಗೂ ಹೇಳಿದೇನೆ, ಈ ಮೇಘ ನಾನು ರಿಜಿಸ್ಟರ್ ಮದುವೆಯಾಗಿ ಬಂದು ಬಿಟ್ಟಿದ್ದೇನೆ ಅಣ್ಣ. ದಯವಿಟ್ಟು ನನ್ನನ್ನು.
ವಿಜಯ್, ಏನು ಹೇಳುತ್ತಿರುವೆ ನೀನು? ನಿನ್ನ ಪಾಲಿಗೆ ನಾವೆಲ್ಲ ಸತ್ತು ಹೋಗಿದ್ದೇವೆ ಅಂತ ತಿಳಿದುಕೊಂಡಿರುವೆ? ಈ ನಿಮ್ಮ ಅಣ್ಣ ಅತ್ತಿಗೆ ಸತ್ತು ಇನ್ನು ತಿಂಗಳು ಕೂಡ ಕಳೆದಿಲ್ಲ. ಅಂಥದರಲ್ಲಿ ಯಾರಿಗೂ ತಿಳಿಸದೆ ಮದುವೆ ಮಾಡಿಕೊಂಡು ಬಂದಿರುವೆಯಲ್ಲ, ನಿನಗೆ ನಾಚಿಕೆ ಆಗುವುದಿಲ್ಲವೇ?
ಅದು ಹಾಗಲ್ಲಣ್ಣ, ನಾನು ಕೂಡ ನಿಮ್ಮೆಲ್ಲರಿಗೂ ತಿಳಿಸಿ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಇವರ ಮನೆಯಲ್ಲಿ ಪರಿಸ್ಥಿತಿ ಸರಿ ಇಲ್ಲದ್ದರಿಂದ ನಾನು ಇವಳನ್ನು ಮದುವೆ ಆಗುವ ಅವಶ್ಯಕತೆ ಬಂದೇ ಬಿಡ್ತು. ಅದಕ್ಕೋಸ್ಕರ ನಾನು ಇವಳನ್ನು ರಿಜಿಸ್ಟರ್ ಮದುವೆಯಾಗಿ ಬಂದ್ಬಿಟ್ಟಿದ್ದೇನೆ.
ಹೋಗ್ಲಿ ಬಿಡಿ ಮಾವ, ನಮಗಂತೂ ಮದುವೆಯಾಗಿ ಜೊತೆಯಾಗಿ ಬಾಳುವ ಭಾಗ್ಯ ನಮಗಿಲ್ಲ. ಅವರಾದ್ರೂ ಮದುವೆಯಾಗಿ ಮನೆಯಲ್ಲಿ ನಗುನಗುತ್ತಾ ಇರ್ಲಿ.
ಹೌದು, ಇದರಲ್ಲಿ ವಿಜಯ್ ಯಾವ ತಪ್ಪನ್ನು ಮಾಡಿಲ್ಲ. ತಪ್ಪೆಲ್ಲ ನಂದೇ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಮಾವ, ಕ್ಷಮಿಸ್ಬಿಡಿ.
ಎದ್ದೇಳಮ್ಮ, ಈ ನಿನ್ನ ಮದುವೆಯ ಭಾಗ್ಯ ಈ ನನ್ನ ತಮ್ಮನ ಜೊತೆ ಇದೆ ಎಂದರೆ ಅದನ್ನು ತಪ್ಪಿಸಲು ಯಾರಿಂದ ಸಾಧ್ಯ? ಆಗಲಮ್ಮ, ನಗು ನಗುತ್ತಾ 100 ವರ್ಷ ಚೆನ್ನಾಗಿ ಬಾಳಿ.
ಯಾಕೆ ಶಿವಣ್ಣ, ಇವ್ರು ಯಾಕೆ ಇಲ್ಲಿ ಬಂದಾರ ಅಂತ ವಿಚಾರ ಮಾಡಾಕತ್ತೇನ? ಏನ್ ಮಾಡೋದಪ್ಪ, ನಿನ್ನ ಕಷ್ಟ ನಮಗೂ ಅರ್ಥ ಆಕತಿ. ಇಷ್ಟು ಸಣ್ಣ ವಯಸ್ಸಿನ್ಯಾಗ ದೇವ್ರು ಬಾಳ ಅನ್ಯಾಯ ಮಾಡ್ಬಿಟ್ಟ.
ಏನು ಮಾಡುವುದು ಕರ್ಕೊಂಡ್ರಿ, ಇನ್ನು ಬಾಳಿ ಬದುಕಬೇಕಾದ ಅವರನ್ನು ಕಳೆದುಕೊಂಡು ಪ್ರತಿದಿನ ಕಣ್ಣೀರು ಹಾಕುವ ಹಾಗಾಗಿದೆ ನಮ್ಮ ಪರಿಸ್ಥಿತಿ.
ಏನ್
ಆ ಕಲ್ಲು ಹೃದಯದ ದೇವರು ಇವರ ಬದಲು ನನಗೆ ಸಾವು ಕೊಟ್ಟಿದ್ದರೆ ಚೆನ್ನಾಗಿ ಇರುತ್ತಿತ್ತು ಏನೋ. ಅದನ್ನು ಬಿಟ್ಟು ಎತ್ತಿ ಆಡಿಸಿದ ಈ ಕೈಗಳೇ ಇವರ ಅಂತ್ಯ ಸಂಸ್ಕಾರ ಮಾಡುವಂತಾಯಿತು ಕರ್ಕೊಂಡ್ರೆ, ಮಾಡುವಂತಾಯಿತು.
ಸಮಾಧಾನ ಮಾಡ್ಕೋ ಶಿವಣ್ಣ, ಸಮಾಧಾನ ಮಾಡ್ಕೋ. ಈ ನಿಮ್ಮ ತಮ್ಮ ನಿನಗ 100 ಆನಿ ಬಲ ಇದ್ದಂಗಿದ್ದ, ಬಲಗೈ ಬಂಟಿದ್ದಂಗಿದ್ದ. ಏನ್ ಮಾಡೋದು, ಅವನ ಅದೃಷ್ಟನ ಅಷ್ಟೈತಿ, ದೇವ್ರ ಕರ್ಕೊಂಡ್ಬಿಟ್ಟ. ಈಗ ಅವನ ಹೋಗ್ಯಾನ ಅಂದ ಮ್ಯಾಲ ಈ ಮಂತ್ರಿ ಪದವಿ ಇಟ್ಕೊಂಡು ಏನ್ ಮಾಡ್ತಿ? ಈ MLA ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಚಂದಗ ಬಾಳೆ ಮಾಡ್ಕೊಂಡ್ ಹೋಗ್ರಿ.
ಲೇ ಕಾರ್ಗುಣ, ಬಾಯಿ ಮುಚ್ಚ ಮಗನೇ, ನನ್ನ ತಮ್ಮ ಸತ್ತಿದ್ದಕ್ಕೆ ಸ್ವಾಂತನ ಹೇಳಲು ಬಂದಿದ್ದೀಯಾ ಅಂದು ಎಲ್ಲಿಯವರೆಗೆ ಸುಮ್ಮನಿದ್ದೇನೆ. ಅದೇ ರೈತರಿಗೋಸ್ಕರ ಹೋರಾಡಿದ ಆ ನನ್ನ ತಮ್ಮ ನನ್ನ ಮೇಲೆ ನಂಬಿಕೆಯನ್ನಿಟ್ಟುಕೊಂಡು ಈ ಜವಾಬ್ದಾರಿಯನ್ನು ಕೊಟ್ಟು ಹೋಗಿದ್ದಾನೆ. ಅದನ್ನು ಬಿಟ್ಟು ಈಗ ನಮ್ಮ ಮನೆಗೆ ಬಂದು ನನಗೆ ರಾಜೀನಾಮೆ ಕೊಡು ಅಂತ ಹೇಳುತ್ತಿರುವೆ ಅಲ್ಲ, ಎಷ್ಟು ಧೈರ್ಯ ಇದ್ದಿರಬೇಕಲ್ಲೇ ಮಗನೇ ನಿನಗೆ.
ಲೇ ಶಿವಣ್ಣ, ಸುಮ್ಮನೆ ನಮ್ಮ ಮಾತು ಕೇಳಿ ರಾಜೀನಾಮೆ ಕೊಡುವುದಕ್ಕೆ ಒಪ್ಪಿಕೊಂಡರೆ ಸರಿ, ಇಲ್ಲವಾದರೆ ಮುಂದೆ ಬಹಳ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ. ಸುಮ್ಮನೆ ಒಪ್ಪಿಕೊಳ್ಳಿ.
ಲೇ, ಮತ್ತೊಬ್ಬರ ಮನೆ ಎಂಜಲ ನೆಕ್ಕುವ ನಾಯಿ ನನ್ನ ಮಗನೇ, ನೀನು ಬಂದು ನಮ್ಮಿಬ್ಬರಿಗೆ ಪ್ರಾಣದ ಬಗೆಯನ್ನು ತೋರಿಸುತ್ತಿರುವಿಯಾ? ಲೇ ನರಸಿಂಹ, ಬಂದ ದಾರಿಗೆ ಸುಂಕವಿಲ್ಲವೆಂದು ಸುಮ್ಮನೆ ಹೊರಟು ಹೋಗು ಮಗನೇ. ಇಲ್ಲ ಅಂದ್ರೆ ಇದ್ದದ್ದೊಂದು ಪ್ರಾಣವನ್ನು ಕೂಡ ಕಳೆದುಕೋಬೇಕಾಗುತ್ತದೆ. ಎಚ್ಚರ.
ರೀ ಕಾರ್ಕೊಂಡ್ರಿ, ನಿಮ್ಮ ತಲೆಯಲ್ಲಿ ಸ್ವಲ್ಪ ಆದ್ರೂ ಬುದ್ಧಿ ಏನ್ರಿ? ವಯಸ್ಸಾದ್ರೂ ನಿಮಗೆ ಬುದ್ಧಿನೇ ಇಲ್ವಲ್ಲ. ಕಂಡವರ ವಿಷಯದಲ್ಲಿ ತಲೆ ಹಾಕೋದು ಬಿಟ್ಟು ನೀವು ಮನೆ ಬಗ್ಗೆ ನೋಡ್ಕೊಳ್ಳಿ, ಆವಾಗಲಾದ್ರೂ ಸ್ವಲ್ಪ ಬುದ್ಧಿ ಬರುತ್ತೆ. ಅದನ್ನು ಬಿಟ್ಟು ಕಂಡವರ ಮಾತು ಕೇಳಿಕೊಂಡು ನಮಗೆ ಬುದ್ಧಿ ಹೇಳಲು ಬಂದರೆ ಪರಿಣಾಮ ಎದುರಿಸಬೇಕಾಗುತ್ತದೆ. ಹೊರಟು ಹೋಗಿ ಇಲ್ಲಿಂದ.
ನೋಡ್ ಶಿವಣ್ಣ, ಏನೋ ಕಷ್ಟದಾಗ ಅದಿ ಅಂತೇಳಿ ಒಂದು ನಾಲ್ಕು ಬುದ್ಧಿ ಮಾತು ಹೇಳ್ಬೇಕಂತ ಬಂದಿದ್ದೆ. ಅದನ್ನ ನೀ ಮುಂದುವರ್ಸ್ಕೊಂಡ್ ಹೊಕ್ಕಿ ಅಂದ್ರ ಹೋಗ, ಯಾರ್ ಬೇಡ ಅಂತಾರ, ಮುಂದ್ ಹೆಂಗ ಆಕತ್ ಹಂಗ ಮಾಡೋಣ ಅಂತ. ನಡಿತಮ್ಮ ಹೋಗೋಣ.
ಏನ್ರಿ, ನಿಮ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ಯಾವುದೇ ಕಾರಣಕ್ಕೂ ಅವರು ರಾಜೀನಾಮೆ ಕೊಡುವುದಿಲ್ಲ. ಸುಮ್ನೆ ಹೊರಟು ಹೋಗಿ ಇಲ್ಲಿಂದ.
ನೋಡಿ ನೋಡಿ, ನಮ್ಮ ದನಿಯವರ ಮಾತಿನಂತೆ ನಾಳೆ ಸೂರ್ಯ ಮುಳುಗೋದರೊಳಗಾಗಿ ರಾಜೀನಾಮೆ ಕೊಟ್ಟರೆ ನಿಮಗೂ ಕ್ಷೇಮ, ನಮಗೂ ಕ್ಷೇಮ. ಇಲ್ಲವಾದರೆ ಮತ್ತೆ ಶುರುವಾಯ್ತೆಂದು ತಿಳಿದುಕೊಳ್ಳಿ ಈ ಶನಿದೇವರ ಆಟ ಆಸ. ಬರುತ್ತೇವೆ ಕಾರ್ಕುನ್ರಿ, ನಡೆಯಿರಿ ಹೋಗೋಣ.
ಹೋಗೋ ಹೋಗೋ ಮನೆ ಮುರುಕ ನನ್ನ ಮಗನೇ, ನಿಮ್ಮಿಂದ ಬುದ್ಧಿ ಹೇಳುವ ಕಳಿಸುವ ಅವಶ್ಯಕತೆ ನಮ್ಮಿಬ್ಬರಿಗಿಲ್ಲ. ಅಣ್ಣ, ನೀನು ಇವ್ರ ಬಗ್ಗೆ ಏನೇ ಚಿಂತೆ ಮಾಡಬೇಡಣ. ಇವರಿಗೆ ಮುಂದೆ ಏನು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು.
ಹಾ ನೋಡು ವಿಜಯ್, ಆ ಆದಿಶೇಷನ ಕಡೆಯವರು ತುಂಬಾ ಕೆಟ್ಟವರು. ನೀನು ಯಾವುದೇ ಕಾರಣಕ್ಕೂ ಸ್ವಲ್ಪ ಹುಷಾರಾಗಿರು. ಹಿಂದೆ ಅವನು MLA ಆಗಿದ್ದರಿಂದ ಇಷ್ಟೊಂದು ಹಾರಾಡುತ್ತಿದ್ದಾನೆ. ಖಾದಿ ಕಾಕಿಗಳೆಲ್ಲ ಅವನ ಮಾತೆ ಕೇಳುತ್ತಿದ್ದಾರೆ. ಅದಕ್ಕೆ ಅವರು ಇಷ್ಟೊಂದು ಹಾರಾಡುತ್ತಿದ್ದಾರೆ. ನಾಳೆ ನಾನು ಆ ಎಲ್ಲ ಹಳೆ ಅಧಿಕಾರಿಗಳನ್ನು ಎತ್ತಂಗಡಿ ಮಾಡಿಸಿ ಹೊಸ ಅಧಿಕಾರಿಗಳನ್ನು ತಂದು ಹಾಕಿ ಹಾರಾಡುವವರ ರೆಕ್ಕೆಯನ್ನು ಕತ್ತರಿಸಿ ಹಾಕುತ್ತೇನೆ.
ಸರಿ ಮಾವನವ್ರೆ, ನಡೆಯಿರಿ, ಇನ್ನು ಒಳಗೆ ಹೋಗೋಣ.
ಸರಿ, ನಡೀತೀನಿ.